ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my new vlog. ರಾತ್ರಿಡೀ ಭಯಂಕರ ಮಳೆ, ಒಂದು ಏಳೋ ಎಂಟೋ ಇಂಚ್ ಆಗಿದೆ ಅನ್ಸುತ್ತೆ ಮಳೆ, ಅಷ್ಟು ಮಳೆ ಸುರಿದಿದೆ. ಗಾಳಿ ಕೂಡ ಇತ್ತು. ಹಂಗಾಗಿ ಹೆಂಗಿರೋ ಮಳೆಗಾಲ ಅಲ್ಲ, ಸೊ ಬೋರ್ ಆಗ್ತಿತ್ತು ಮನೇಲಿ. ಅದಕ್ಕೆ ನಮ್ಮ ಚಿಕ್ಕಪ್ಪ ಮನೆಗೆ ಹೋಗ್ತಿದ್ದೀವಿ. ಚಿಕ್ಕಪ್ಪ ಮನೆ ಅಂದರೆ ಇಲ್ಲೇ ಒಂದು ಒನ್ ಕಿಲೋಮೀಟರ್ ಆಗುತ್ತೆ ಅಷ್ಟೇ ನಮ್ಮ ಮನೆಯಿಂದ. ಅವರು ಮನೆಗೆ ಹೋಗಿ ಅಲ್ಲಿ ನಿಮಗೆ ಅದು ಆಲ್ಮೋಸ್ಟ್ ಒಂದು ಅರವತ್ತು ವರ್ಷದ ಮೇಲಿನ ಹಳೆ ಮನೆ, ಆ ಆ ಮನೆ ಕೂಡ ನಿಮಗೆ ತೋರಿಸ್ತೀನಿ ಬನ್ನಿ ಆಯಿತಾ. ಹೋಗೋಣ ಇವಾಗ ಬನ್ನಿ. ಎಸ್, ಇವಾಗ ಬಂದಿದ್ದೀವಿ ಇಲ್ಲಿ ನಮ್ಮ ಚಿಕ್ಕಪ್ಪ ಮನೆ ಹತ್ರ. ಆ್ಯಕ್ಚುಲಿ ನಮ್ಮ ಅಪ್ಪ ಹುಟ್ಟಿ ಬೆಳೆದ ಮನೆ ಕೂಡ ಇಲ್ಲೇ ಇರೋದು, ತೋರಿಸ್ತೀನಿ ನೋಡಿ ನಿಮಗೆ ಇವಾಗ. ಇದೆ ಆ್ಯಕ್ಚುಲಿ ನಮ್ಮಪ್ಪ ಹುಟ್ಟು ಬೆಳೆದಿದ್ದ ಮನೆ. ಇಲ್ಲಿ ಇವಾಗ ನಮ್ದೊಂದು ಚಿಕ್ಕಪ್ಪ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಅಪ್ಪಂಗೆ ನಾಲ್ಕು ಜನ ಅಣ್ಣ ತಮ್ಮದಿರು. ಸೊ ಎಲ್ಲ ಡಿವೈಡ್ ಆಗಿ ಆಗಿ ಸಪ್ರೇಟ್ ಆಗಿದ್ದಾರೆ. ಇಲ್ಲಿ ಒಂದು ಚಿಕ್ಕಪ್ಪ ಇದ್ದಾರೆ ಆ್ಯಂಡ್ ಇಲ್ಲಿ ಇನ್ನೊಂದು ಚಿಕ್ಕಪ್ಪ ಇದ್ದಾರೆ. ಇವ್ರ ಮನೇಲಿ ಇವತ್ತಿಲ್ಲ, ಬೀಗ ಹಾಕ್ಬಿಟ್ಟಿದ್ದಾರೆ, ಅವರೆಲ್ಲ ಆಚೆ ಹೋಗಿದ್ದಾರೆ. ಸೊ ಇದ್ದಿದ್ರೆ ನಾನು ಮನೆ ತೋರಿಸ್ತಾ ಇದ್ದೆ. ಎಷ್ಟೇ ಆದರೂ ಇದು ಆ್ಯಕ್ಚುಲಿ ಅಂದರೆ ಅಪ್ಪ ಹುಟ್ಟು ಬೆಳೆದಿದ್ದ ಮನೆ ಅಲ್ವಾ, ಒಂಥರ ಖುಷಿ ಅನ್ಸತ್ತೆ. ಇಲ್ಲಿ ನಮ್ಮ ಅಪ್ಪಂದು ಚಿಕ್ಕಪ್ಪ ಇದ್ರು ಆ್ಯಕ್ಚುಲಿ. ಅವರು ಹೋದ್ಮೇಲೆ ಅವ್ರ ಫ್ಯಾಮಿಲಿ ಎಲ್ಲ ಬೇರೆ ಕಡೆ ಶಿಫ್ಟ್ ಆದಮೇಲೆ ಈ ಈ ಮನೆ ನಮ್ಮ ಚಿಕ್ಕಪ್ಪ ತಗೊಂಡು ಇವಾಗ ಈ ಮನೇಲಿ ಇದ್ದಾರೆ. ಇಲ್ಲಿ ತುಂಬ ಮೆಮೊರೀಸ್ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ನಮ್ಮಪ್ಪ ಡಿವೈಡ್ ಹಾಕೋ ಮುಂಚೆ ಇದೇ ಮನೇಲೇ ವಾಸ ಇದ್ದಿದ್ದು. ಆವಾಗ ಈ ಮನೆಗೆ ಬರ್ತಾ ಇದ್ದೆ, ಹಾಲು ಕೊ ಹಾಲು ಎಲ್ಲ ಕೊಡ್ತಾಯಿದ್ರು ಅಂತ ಹೇಳ್ತಾ ಇರ್ತಾರೆ. ಅಂದರೆ ಪುಟ್ಟೋಳು ನಾನು, ಈಗ ನನ್ನ ಮಗ ಇದ್ದಾನಲ್ಲ ಇಷ್ಟಿದ್ದೆ ಅಂದ್ಕೊಳ್ಳಿ. ಆವಾಗ ನಾನು ಆ ಟೈಮಲ್ಲಿ ನಾವು ಡಿವೈಡ್ ಆಗಿ ಈಗಿರೋ ಮನೇಲಿ ಇರೋದು ಆ್ಯಕ್ಚುಲಿ. ಈ ಮನೆ ತೋರಿಸ್ತೀನಿ ಬನ್ನಿ. ಇದು ಆಲ್ಮೋಸ್ಟ್ ಒಂದು ಆವಾಗಲೇ ನಾನು ಹೇಳ್ದಂಗೆ ಅರವತ್ತೆಪ್ಪತ್ತು ವರ್ಷದ ಹಳೆ ಮನೆ ಅಂತಲೇ ಹೇಳ್ಬೋದು. ಹಾಯ್ ಹಾಯ್. ಇವರು ಸದ್ಯದಲ್ಲೇ ಶಿಫ್ಟ್ ಆಗ್ತಾರೆ. ಸದ್ಯಕ್ಕೆ ಈ ಮನೇನ ನೋಡಿ, ಹಳೆ ಮನೆ ಆದರೂ ಎಷ್ಟು ಚಂದ ಇಟ್ಕೊಂಡಿದ್ದಾರೆ ನೋಡಿ. ಇವರು ಹೊಸ ಮನೆ ಮಾಡೋಕ್ಕೆ ಅಂತ ಬೇರೆ ಕಡೆ ಜಾಗ ತಗೊಂಡಿದ್ದಾರೆ, ಸೊ ಶಿಫ್ಟ್ ಆಗ್ತಾರೆ. ಸದ್ಯಕ್ಕೆ ಈ ಮನೆ ಹಿಂಗಿದೆ. ಎಸ್, ಆ್ಯಂಡ್ ಇಲ್ಲಿ ನೋಡಿ ಮನೆ ಮುಂದೆ ಈ ಥರ ಫ್ಲವರ್ ಪಾಟ್ಸ್. ಇದು ಆ್ಯಕ್ಚುಲಿ ಮಲೆನಾಡು ಭಾಗದಲ್ಲಿ ಯೂಶ್ವಲಿ ಎಲ್ಲರ ಮನೆ ಮುಂದೆ ಆ್ಯಂಥೋರಿಯಂ ಇರುತ್ತೆ. ಇವ್ರ ಮನೇಲೂ ಇದೆ, ಅವ್ರಿವ್ರು ಅಂತಲ್ಲ ಎಲ್ಲರ ಮನೇಲೂ ಇದನ್ನು ಬೆಳೆದಿರ್ತೀವಿ. ಆ್ಯಂಡ್ ಇದು ಕೊಡ್ಕೆ ಆ್ಯಕ್ಚುಲಿ. ಇಲ್ಲಿ ಹಸು ಇಲ್ಲ ಇವ್ರ ಮನೇಲಿ ಸದ್ಯಕ್ಕೆ. ಅಲ್ಲಿ ಕೋಳಿ ಗೂಡು ಇದೆ ನೋಡಿ, ಕೋಳಿ ಮುಚ್ಚಿಟ್ಟಿದ್ದಾರೆ. ಇವಾಗೆಲ್ಲ ಹಸು ಸಾಕೋರು ಕಡಿಮೆ ಆಗಿಬಿಟ್ಟಿದ್ದಾರೆ.
ಎಂಥ ಮಳೆ ನೋಡಿ, ಭಯಾನಕ ಮಳೆ. ಫುಲ್ ಅಂಗ್ಳ ಎಲ್ಲ ಫುಲ್ ಕೆರೆ ತರ ಆಗೋಗ್ಬಿಟ್ಟಿದೆ ನೋಡಿ ಇಲ್ಲಿ. ಯಪ್ಪಾ ದೇವ್ರೇ, ನಮ್ಮ ಊರಲ್ಲಂತೂ ಭಯಾನಕ ಮಳೆ ಫುಲ್. ನೋಡಿ ಇಲ್ಲಿ ಅಂಗ್ಳ ಅಂತೂ ಹೋಗಂಗೆ ಇಲ್ಲ, ಹಳ್ಳ ಆಗ್ಬಿಟ್ಟಿದೆ ಅಂಗ್ಳ. ಹಾ,
ಇಲ್ಲ. ಹ್ಞೂ, ಮಳೆ ಸಾಮಾನ್ಯ ಒಂದು ಅರವತ್ತು ಇಂಚ್ ಆಯ್ತು ನಮ್ಮ ಇವತ್ತಿಲ್ಲಿ.
ಎಷ್ಟು ಇಂಚ್ ಆಯ್ತು ಚಿಕ್ಕಪ್ಪ ಮಳೆ? ಹೌದಾ, ಅರವತ್ತು ಇಂಚ್ ಆಯ್ತಾ?
ಹಾಂ, ಅರವತ್ತು ಇಂಚ್ ಆಯ್ತು
ಯಪ್ಪ, ಇವತ್ತು ಇವತ್ತು ಒಂದೇ ದಿನದಲ್ಲಿ?
ಇವತ್ತೊಂದಿದ್ದಲ್ಲಿ. ಇನ್ನು ಅಳೆಬೇಕು, ಗೊತ್ತಾಗಿಲ್ಲ.
ಹಾ,
ಬೆಳಗಿಂದ ಸಾಯಂಕಾಲ ಅಳೆಬೇಕು.
ಒಂದು ಹತ್ತು ಇಂಚ್ ಆಗಿದ್ಯಾ?
ಹತ್ತಾಗಲ್ಲ, ಅದೆಷ್ಟು ಅಳೆ ಒಂದು ನಾಲ್ಕೈದು ಇಂಚ್ ಬರ್ತೇವೆ.
ಹಾ, ನಾಲ್ಕೈದು ಇಂಚು ಪಕ್ಕ.
ಬೆಳಗಿಂದ ಸಾಯಂಕಾಲಕ್ಕೆ ಐದು ಇಂಚ್ ಬರುತ್ತೆ.
ಹಿಂಗೆ ಆದ್ರೆ ಕಾಫಿ ಕತೆ ಹೆಂಗೆ?
ಕಾಫಿ ಕತೆ ಕಷ್ಟ ಆಗುತ್ತೆ, ಉದುರುತ್ತೆ, ಉದುರೋಗುತ್ತೆ, ಡ್ರಾಪ್ ಆಗುತ್ತೆ, ಕೊಳೆ ಬರುತ್ತೆ.
ಹೌದಲ್ಲ? ಹಾ, ಕಾಫಿ ಮೆಣಸು ಸ್ವಲ್ಪ ಕಷ್ಟ.
ಕಾಫಿ ಕಾಫಿ ಮೆಣಸು ಎಲ್ಲ ಕೊಳೆ.
ನೋಡಿ ನೋಡಿ, ಹಳ್ಳ ಹಳ್ಳ, ನಡೆದು ಹೋಗಂಗೆ ಇಲ್ಲ, ಹಳ್ಳ ಆಗಿದೆ.
ನೋಡಿ ನೋಡಿ, ಹಳ್ಳ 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 ಹೋಗಂಗಿಲ್ಲ, ಆ ಥರ ಇದೆ ಹೊರೆ ಮನೆಯಲ್ಲಿ.
ಹಾ,
ನಮ್ಮ ಮನೆಯಲ್ಲಿ ಈ ಥರ ಹಳ್ಳ ಇದೆ. ಏನು ಭಯಂಕರ ಮಳೆ. ಹಾಂ.
ನಮ್ಮ ಚಿಕ್ಕಮ್ಮ ನಾವು ಬರ್ತೀವಿ ಅಂತ ನಾನ್ ವೆಜ್ ಅಡುಗೆನ ಮಾಡಿದರು. ಹಾಗಾಗಿ ಅವ್ರ ಮನೆಯಲ್ಲೇ ಊಟನೆಲ್ಲ ಮುಗಿಸ್ಕೊಂಡ್ವಿ. ಏಕಿ ಇಲ್ಲ, ಹಾಯ್ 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 ಮಗ್ನೆ, ಹಾಯ್. ನಮ್ಮ ಚಿಕ್ಕಪ್ಪ ಮನೆಯಿಂದ ಇಲ್ಲಿ ಇನ್ನೊಂದು ಆಂಟಿ ಮನೆಗೆ ಬಂದಿದ್ದೀವಿ. ಅವ್ರ ಮನೇಲಿ ಹಿಂಗೆ ಆಡ್ತಾ ಇದ್ದಾನೆ ಕಬ್ಬಿ ಚೇಷ್ಟೆ. ಹಾಯ್ ಮಗ್ನೆ. ಮಳೆ ಅಂತ ಜೋಕಾಲಿ ಬಿಚ್ಚಿಟ್ಟಿದ್ರು, ಅದ್ರೊಳಗೆ ಹೋಗಿ ಕೂತಿದ್ದಾನೆ. ನಮ್ಮ ಚಿಕ್ಕಪ್ಪ ಮನೆಯಿಂದ ಹಾಗೆ ಮೇಲ್ ಹತ್ಕೊಂಡು ಬಂದ್ವಿ. ಇಲ್ಲಿ ಇನ್ನೊಬ್ರು ಮನೆಗೆ ಬಂದಿದ್ವಿ, ಕಲ್ಪನಾ ಆಂಟಿ ಅಂತ ಅವ್ರ ಮನೆಗೆ. ಆ್ಯಂಡ್ ಅವ್ರ ಮನೆ ಹತ್ರ ಏನು ಬ್ಯೂಟಿಫುಲ್ ಆಗಿದೆ ನೋಡಿ, ಪ್ಲೇಸ್ ತೋರಿಸ್ತೀನಿ. ನಮ್ಮೂರನ್ನ ಸ್ವಲ್ಪ ನೋಡಿ ಅಂತ ಅಷ್ಟೆ. ನೋಡಿ, ಸುತ್ತ ಈ ನೇಚರ್ ಮಧ್ಯ ಮನೆ ಇದೆ. ಅಲ್ಲಿ ಇಲ್ಲಿ ರೆಸಾರ್ಟ್ ನೋಡೋಕೆ ಹೋಗ್ತೀರಲ್ವಾ, ನೋಡಿ ಈ ಥರ ನಮ್ಮೂರಲ್ಲೂ ಪ್ಲೇಸಸ್ ಎಷ್ಟು ಚಂದ ಇದೆ ಅಂತ ನೋಡಿ ಅಂತ ತೋರಿಸ್ತಿದ್ದೀನಿ ಅಷ್ಟೇ. ವೆಯ್ಟ್, ಅವ್ರ ಮನೆ ತೋರಿಸ್ತೀನಿ. ಅಲ್ಲೇ ಇರು ಮಗ್ನೆ. ಸಿ, ಮಳೆ ಬರ್ತಿದೆ. And this is the home. Nice ಅಲ್ಲ? ಸರಿ, ಮಳೆ ಬರ್ತಿದ್ದಕ್ಕೂ ಅದಕ್ಕೂ ಡೇ ಫುಲ್ಲು ನಮ್ಮೂರನ್ನ ಒಂದು ರೌಂಡ್ ಹಾಕಿದ್ದಾಯ್ತು. ಇವಾಗ ವಾಪಸ್ ಮನೆಗೆ ಹೋಗ್ತೀವಿ. ಬಾಯ್. ಯಾರ್ಯಾರು ನನ್ನ ಚಾನೆಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಪೋರ್ಟ್ ಮಾಡಿ, ಆದಷ್ಟು ಫುಲ್ ವಿಡಿಯೋನ ನೋಡೋಕೆ ಟ್ರೈ ಮಾಡಿ. ಯಾಕಂದರೆ ಟೈಮಿಂಗ್ಸ್ ಆ್ಯಡ್ ಆಗತ್ತೆ ನನಗಲ್ವಾ, ಹಾಗಾಗೋಸ್ಕರ ಕೇಳ್ಕೊತಾ ಇದ್ದೀನಿ. ಸ್ಕಿಪ್ ಮಾಡ್ದಲೇ ದಯವಿಟ್ಟು ಫುಲ್ ವಿಡಿಯೋನ ನೋಡಿ ಅಂತ ಕೇಳ್ತಾ ಇದ್ದೀನಿ. ಬಾಯ್ ಮಾಡು ಮಗ್ನೆ, ನಾವಿನ್ ಮನೆಗೆ ಹೊರಡ್ತೀವಿ.
Bye.
ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಆಯಿತಾ?
No, no, no.
ಬಾಯ್ Bye.
Bye bye.
<laughs>